ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಆರೋಗ್ಯ ಮತ್ತು ಆಧ್ಯಾತ್ಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಶರಣು ಶರಣಾರ್ಥಿ. ಸಾಕಷ್ಟು ಎಪಿಸೋಡ್ಗಳಲ್ಲಿ ನಾವು ಮನುಷ್ಯನ ಆರೋಗ್ಯದ ಬಗ್ಗೆ ಸುಮಾರು ಮಾತಾಡ್ತಾ ಇದ್ದೆ. ಕೆಲವರು ಹೇಳ್ತಾರೆ ಮೈಕೈ ನೋವು, ತಲೆನೋವು, ದೇಹದ ನೋವುಗಳು, ಸಾಕಷ್ಟು ನೋವುಗಳು, ಇಷ್ಟಿಷ್ಟೋ ಡಾಕ್ಟರ್ ಹತ್ರ ಹೋಗಿ ನಾವು ಆರೋಗ್ಯವನ್ನು ಕಂಡಿಲ್ಲ, ನಮಗೆ ತೊಂದರೆಗಳ ಕಂಟಿನ್ಯೂ ಆಗ್ತಾನೇ ಇದೆ ಅಂತ. ಬಂಧುಗಳೇ, ಬಹುಶಃ ನಮಗನ್ಸುತ್ತೆ ಯಾವುದೇ ಒಂದು ಕಾರಣ ಗೊತ್ತಾದಾಗ ಅದಕ್ಕೇನು ಪರಿಹಾರವನ್ನು ಹುಡುಕಿದಾಗ ಅದಕ್ಕೆ ಖಂಡಿತ ಒಂದು ರಿಸಲ್ಟ್ ಸಿಗಲೇಬೇಕು. ಆದರೆ ನಮ್ಮ ಒಂದು ಪ್ರಶ್ನೆಯಲ್ಲೇ ಅಡಗಿದೆ ಉತ್ತರ. ಎಲ್ಲವನ್ನೂ ಪ್ರಯತ್ನ ಪಟ್ಟಿದ್ದೀವಿ, ಆದರೂ ಕೂಡ ನಮ್ಗೆ ಗುಣ ಆಗ್ತಾ ಇಲ್ಲ. ಎಲ್ಲ ಸಾಕಷ್ಟು ಜನಗಳ ಹತ್ರ ಹೋಗಿ ಬಂದಿದ್ದೀವಿ, ಮಾಡಬಾರ್ದೆಲ್ಲ ಮಾಡಿದ್ದೀವಿ, ಕೇಳಿದ್ದೀವಿ, ಎಲ್ಲ ಮಾಡಿದ್ರೂ ಕೂಡ ನಮ್ಮ ಆರೋಗ್ಯ ಸುಧಾರಿಸ್ತಾ ಇಲ್ಲ. ಇದು ಏನು ತೋರಿಸುತ್ತೆ ನೋಡಿ, ನಮ್ಮ ಮಾತಲ್ಲೇ ಉತ್ತರ ಇದೆ ಅಂತ ಹೇಳಿದೆ. ಅಂದರೆ ಎಲ್ಲೋ ಒಂದು ಕಡೆ ನಾವು ಯಾವುದೋ ಒಂದು ವಿಷಯವನ್ನು, ಒಂದು ಫೀಲ್ಡನ್ನು ನೆಗ್ಲೆಕ್ಟ್ ಮಾಡ್ತಾಯಿದ್ದೀವಿ. ಅದೇ ನಮ್ಮ ಮಾನಸಿಕ ಪ್ರಪಂಚ. ಅಂದರೆ ಬರೀ ದೈಹಿಕವಾಗೇ ನಾವು ಟ್ರೀಟ್ ಮಾಡ್ತಾ ಹೋದರೆ ನಮ್ಮ ಯಾವ ಕಾಯಿಲೆಗಳು ಕೂಡ ಗುಣ ಆಗೋದಿಲ್ಲ ಅಂತ ನಮ್ಗೆ ಅನ್ನಿಸ್ತಾ ಇದೆ ಅಲ್ವಾ? ಅದಕ್ಕೋಸ್ಕರನೇ ಇವತ್ತು ನಾವು ಮಾತಾಡ್ತಿರುವಂತಹ ಸಬ್ಜೆಕ್ಟು ಮನೋಲೋಕಕ್ಕೆ ಸಂಬಂಧಪಟ್ಟಂಥದ್ದು. ಹೇಳ್ತಾ ಇದ್ದೆ ಯಾವಾಗಲೂ ಕೂಡ, ಬರೀ ಫಿಸಿಕಲ್ ಬಾಡಿ ಒಂದೇ ಅಲ್ಲ ನಾವು ಗಮನಿಸಬೇಕಾಗಿರೋದು, ಎಮೋಷನಲ್ ಬಾಡಿ ಕೂಡ. ಯಾಕಂದರೆ ನಾವು ಸಾಕಷ್ಟು ವರ್ಷಗಳಿಂದ ನಾವು ನೆಗ್ಲೆಕ್ಟ್ ಮಾಡ್ತಾ ಇರೋದು ಈ ಎಮೋಷನಲ್ ಬಾಡಿ ಬಗ್ಗೆ. ನಾವು ಬರೀ ದೈಹಿಕವಾಗಿ ಔಷಧಿ ತೊಗೋತೀವಿ, ಟಾನಿಕ್ ತೊಗೋತೀವಿ, ಎಕ್ಸರ್ಸೈಸ್ ಮಾಡ್ತೀವಿ, ಆಹಾರಗಳು ತೊಗೋತೀವಿ, ಬೇರೆ ಬೇರೆ ತರಹ 108, ಒಂದಲ್ಲ ಎರಡಲ್ಲ ಎಲ್ಲ ಮಾಡ್ತಾಯಿದ್ದೀವಿ ಅದಕ್ಕೆ ಈ ಫಿಸಿಕಲ್ ಬಾಡಿಗೆ. ಆದರೆ ಎಮೋಷನಲ್ ಬಾಡಿಗೆ ಏನು ಮಾಡ್ತಾಯಿದ್ದೀವಿ ನೋಡಿ, ಅದರ ಪರಿಣಾಮನ ಇವತ್ತು 18 ವರ್ಷದ ಒಬ್ಬ ಯುವಕ ಸಾಕಷ್ಟು ಯೋಚನೆ ಮಾಡಿ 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 81 ವರ್ಷದ ಮುದುಕನ ಥರ ಕಾಣಿಸ್ತಾ ಇದ್ದಾನೆ. ಕೇವಲ 45 ವರ್ಷಕ್ಕೆ ಒಂದು ವ್ಯಕ್ತಿ ನೋಡಿದಾಗ ಅವನು 70-80 ವರ್ಷ ಆದವನ ಥರ ಕಾಣಿಸ್ತಾ ಇದ್ದಾನೆ. ಯಾಕೆ ಹೀಗೆ? ಅವನ ಸ್ವಭಾವಗಳು, ಅಯ್ಯೋ ನನ್ನ ಕೈಲಾಗೋದಿಲ್ಲ, ನಾನು ನಡೆಯೋಕ್ಕಾಗೋದಿಲ್ಲ, ಇಲ್ಲಿಂದ ಅಷ್ಟು ದೂರ ಹೋಗಬೇಕು ಅಂದರೆ ಅಯ್ಯೋ ನಂಗೆ ಸುಸ್ತಾಗುತ್ತೆ, ಇವೆಲ್ಲ ಯಾತಕ್ಕೆ? ನೋಡಿ, ಮನುಷ್ಯರೀಗ ಮನುಷ್ಯನಲ್ಲಿ ಎರಡು ಥರ ಒಂದು ಆಯುಸ್ಗಳನ್ನು ನಾವು ಗಮನಿಸ್ಬೋದು. ಒಂದು ದೈಹಿಕ ಅಂತ ಫಿಸಿಕಲ್ ಬಾಡಿ, ನಮ್ಮ ತಾಯಿಯ ಗರ್ಭದಿಂದ ಹೊರಬಂದಾಗ ಅವತ್ತಿನಿಂದ ಪ್ರಾರಂಭವಾದಂತಹ ಬೆಳವಣಿಗೆ ನಾವು ಸಾಯುವ ತನಕ ಏನು ಬೆಳೀತಾ ಇದೆಯಲ್ಲ ಪ್ರೋಗ್ರೆಸಿವ್ ಆಗಿ, ಅದು ಒಂದು ಆಯುಸ್ಸು. ಇನ್ನೊಂದು ಜೈವಿಕ ಆಯಸ್ಸು. ಜೈವಿಕ ಆಯಸ್ಸು ಅಂದರೆ ಏನು? ನಮಗೆ 30 ವರ್ಷ ಆಗಿರುತ್ತೆ, ಆದರೂ ಕೂಡ 15 ವರ್ಷದ ಥರ ಹುಡುಗನ ಥರ ಆ್ಯಕ್ಟಿವ್ ಆಗಿ ಖುಷಿ ಖುಷಿಯಾಗಿ ಓಡಾಡ್ಕೊಂಡಿರ್ತೀನಿ, ಅದು ಜೈವಿಕ ಆಯಸ್ಸು. ಅಂದರೆ ಹಾಗಾದರೆ ಎರಡು ಥರ ಆಯಸ್ಸಿದೆಯಾ? ಖಂಡಿತ ಬಂಧುಗಳೇ. ಯಾಕಂದರೆ ನಮ್ಮ ಹೊರನೋಟಕ್ಕೆ ಕಾಣುವುದು ಒಂದು ದೇಹದ ಆಯುಸ್ಸಾದರೆ ಮಾನಸಿಕವಾಗಿ ನಾವು ಎಷ್ಟು ಪ್ರಫುಲ್ಲತೆಯಿಂದ ಕೂಡಿರ್ತೀವಲ್ಲ, ಅದು ನಿಜವಾದ ಜೈವಿಕ ಆಯುಸ್ಸು. ಹಾಗಾದರೆ ನಾವು 81ನ್ನು 18 ಮಾಡಬಹುದಾ? ಖಂಡಿತ ಸಾಧ್ಯ ಇದೆ. ಯಾಕೆಂದರೆ ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇರುವಂತಹ ಎಲ್ಲ ಕಾಯಿಲೆಗಳ ಮೂಲ ಮನಸ್ಸು ಅಂತ ಈಗ ಸಾಬೀತಾಗ್ತಾ ಇದೆ. ಪ್ರತಿ ಹಂತದಲ್ಲೂ ಕೂಡ ಈವನ್ ಮಾಡ್ರನ್ ಸೈನ್ಸ್ ಕೂಡ ಹೇಳ್ತಾ ಇದೆ, ಆಲ್ ಡಿಸೀಸಸ್ ಆರ್ ಸೈಕೋಮೆಟಿಕ್ ಅಂತ. ಅಂದರೆ ಎಲ್ಲ ಸೈಕಲಾಜಿಕಲ್ ಆಗಿ ಮಾನಸಿಕವಾಗಿ ಅಂದ್ಕೊಂಡು ಅಂದ್ಕೊಂಡು ನಮ್ಮ ಕಾಯಿಲೆಗಳನ್ನು ತರ್ಕೋತಾ ಇದ್ದೀವಿ ವಿನಃ ನಾವು ದೈಹಿಕವಾಗಿ ಕಾಯಿಲೆ ಬರ್ತಿಲ್ಲ. ಹಾಗಾದರೆ ದೈಹಿಕ ಮತ್ತು ಮಾನಸಿಕ ಕಾಯಿಲೆಗಳನ್ನು ಹೇಗೆ ವರ್ಗೀಕರಿಸೋದು? ನೋಡಿ, ಸಡನ್ನಾಗಿ ಎಲ್ಲೋ ಹೋಗ್ತಾ ಇರ್ತೀವಿ, ಆಕ್ಸಿಡೆಂಟ್ ಆಗುತ್ತೆ, ಅಥವಾ ಒಂದು ಬ್ಲೇಡಲ್ಲಿ ಕೈ ಕಟ್ಟು ಮಾಡ್ಕೋತೀವಿ. ಇವೆಲ್ಲ ದೈಹಿಕವಾಗಿ ಆಗುವಂತಹದ್ದು. ಯಾಕಂದರೆ ಸಡನ್ವಾಗಿ ಅಚಾತುರ್ಯವಾಗಿ ಒಂದು ದೇಹ ಒಂದು ಇನ್ಸ್ಟ್ರುಮೆಂಟ್ ಅಂತ ತೊಗೊಂಡಾಗ ಅದಕ್ಕೆ ಘಾಸಿಯಾದಾಗ, ಕತ್ತರಿಸಿದಾಗ ಅಥವಾ ಜಜ್ಜಿದಾಗ ಆಗುವಂಥದ್ದು ದೈಹಿಕ. ಹಾಗಾದರೆ ಮಾನಸಿಕ ಏನು? ನಮ್ಮ ಒಳಗಡೆ ಉತ್ಪತ್ತಿ ಆಗುವಂಥದ್ದು, ಒಳಗಡೆಯಿಂದ ಬಂದು ಹೊರನೋಟಕ್ಕೆ ದೈಹಿಕ ಕಾಯಿಲೆ ಥರ ಕಾಣಿಸ್ತಾ ಇರುತ್ತೆ. ಕಾರಣ, ನಾವು ಯಾರ್ದೋ ಮನೆಗೆ ಬರ್ತಾ ಇರ್ತೀವಿ, ಅವ್ರ ಮನೆಯವ್ರು ನಂಗೆ ಯಾರಿಗೂ ಇಷ್ಟ ಇರೋದಿಲ್ಲ. ಆದರೆ ಅವ್ರ ಮನೆಯವ್ರು ಮಾತಾಡಿಸಿದಾಗ, ಏನೋ ತಿಂಡಿ ಕೊಟ್ಟಾಗ, ಏನೋ ತಿಂತಿರುವಾಗ ಕೂಡ ಮನಸ್ಸಿಲ್ಲದೆ ತಿಂತಾ ಇರುವಾಗ ಏನಾಗುತ್ತೆ, ನಮಗೇ ಗೊತ್ತಿಲ್ಲದೆ ಕೆಲವೊಂದು ಹಾರ್ಮೋನ್ಗಳು ದೇಹದಲ್ಲಿ ಸೆಕ್ರೀಟ್ ಆಗ್ತಾ ಹೋಗ್ತಾ ಇರುತ್ತೆ. ಆ ಸೆಕ್ರೀಟ್ ಆಗಿ ನಮ್ಮ ಮನೆಗೆ ವಾಪಸ್ಸು ಬರೋಷ್ಟರೊಳಗೆ ಇಲ್ಲ ತಲೆನೋವು ಬಂದಿರುತ್ತೆ, ಇಲ್ಲ ಹೊಟ್ಟೆ ನೋವು ಬಂದಿರುತ್ತೆ, ಅಥವಾ ಇನ್ನೊಂದು ಏನೋ ಆಗಿರುತ್ತೆ, ಜ್ವರ ಬಂದಂಗೆ ಆಗಿರುತ್ತೆ. ಅಂದರೆ ಏನಾಗಿದೆ, ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮ ಮನಸ್ಸಿನ ಒಳಗಡೆ ಒಂದು ಟಾಕ್ ಓವರ್ ನಡೀತಾ ಇರುತ್ತಲ್ಲ, ಆ ಟಾಕ್ ಓವರ್ ಏನು ಮಾಡುತ್ತೆ, ನಮ್ಮ ಉಸಿರಿನ ಲಯವನ್ನು ವ್ಯತ್ಯಾಸ ಮಾಡ್ತಾ ಹೋಗ್ತಿರುತ್ತೆ. ಅದು ನಮಗೆ ಅರಿವಿಲ್ಲದೆ ನಡೆಯುವಂತಹ ಜೈವಿಕ ಕ್ರಿಯೆ. ಆವಾಗ ಏನಾಗುತ್ತೆ, ಉಸಿರು ವ್ಯತ್ಯಾಸ ಆದಾಗ ನಮ್ಮ ದೇಹಕ್ಕೆ ಸಪ್ಲೈ ಆಗುವಂತಹ ಆಕ್ಸಿಜನ್ನಿನ ಪ್ರಮಾಣ ಹೃದಯಕ್ಕೆ ಅದು ವ್ಯತ್ಯಾಸ ಆಗ್ತಾ ಹೋಗುತ್ತೆ. ಯಾವಾಗ ಹೃದಯಕ್ಕೆ ಆಕ್ಸಿಜನ್ ಸಪ್ಲೈ ಆಗೋದು ವ್ಯತ್ಯಾಸ ಆಗುತ್ತೋ, ನಮ್ಮ ದೇಹದ ನರನಾಡಿಗಳಲ್ಲಿ ಅಣು ಅಣುಗಳಲ್ಲೂ ಕೂಡ ಒಂದು ರೀತಿಯ ರಿಯಾಕ್ಷನ್ ಚೇಂಜ್ ಆಗ್ತಾ ಹೋಗುತ್ತೆ ಬಂಧುಗಳೇ. ಅದರಿಂದನೇ ಕಾಯಿಲೆಗಳು ಪ್ರಾರಂಭ ಆಗ್ತಾ ಹೋಗುತ್ತೆ. ಇವಾಗ ನೋಡಿ, ಎಷ್ಟೋ ಜನ ಹೇಳ್ತಿರ್ತಾರೆ, ಅವ್ರು ನೋಡಿ ಎಲ್ಲ ಥರ ಆಯಿಲ್ಗಳನ್ನು ಹಚ್ಚಿದೆ, ನಮ್ಮ ಮಂಡಿ ನೋವು ಹೋಗಲಿಲ್ಲ, ಎಲ್ಲ ಥರ ಔಷಧಿಗಳು ಮಾಡಿದೆ, ಏನೂ ಮಾಡೋಕ್ಕಾಗಲಿಲ್ಲ. ನೋಡಿ, ಅವರು ವ್ಯಾಯಾಮ ಮಾಡ್ತಾರೆ, ಹಳ್ಳಿ ರೈತರು ಕೆಲಸಗಳು ಮಾಡ್ತಾರೆ, ಸೋಮಾರಿಗಳಲ್ಲ. ಆದರೂ ಕೂಡ ಅವ್ರಿಗೆ ಯಾಕೆ ಮೈಕೈ ನೋವುಗಳು ಹೋಗಲಿಲ್ಲ ಅಂತಂದರೆ ಅವರ ಮಾನಸಿಕ ಸ್ಥಿತಿ. ಅವ್ರಿಗೇನಾಗಿರುತ್ತೆ, ಎಲ್ಲೋ ಒಂದು ಕಡೆ ನನ್ನ ಜೀವನನೇ ಇಷ್ಟು, ನಾವಿನ್ನೇನೂ ಮಾಡೋಕ್ಕಾಗಲಿಲ್ಲ, ಅಕ್ಕಪಕ್ಕದವ್ರನ್ನ ನೋಡಿ ಅವರು ಬಹಳ ಮೇಲ್ ಬಂದ್ಬಿಟ್ರು, ನಾವೇನೂ ಮಾಡೋಕ್ಕೆ ಆಗಲಿಲ್ಲ, ಈ ರೀತಿಯ ಒಂದು ಭಾವನೆ ಅವರ ತಲೆ ಒಳಗಡೆ ಹೋಗಿ ಕೂತ್ಕೊಂಡ್ಬಿಟ್ಟಿರುತ್ತೆ. ಅದೇನು ಮಾಡುತ್ತೆ, ಪ್ರತಿಯೊಂದು ಕೂಡ ಒಂದು ಆಲೋಚನೆ ನಮ್ಮ ತಲೆಗೆ ಬಂದ ತಕ್ಷಣವೇ ಅಣು ಅಣುಗಳಲ್ಲೂ ಕೂಡ ಅದು ಪ್ರತಿಧ್ವನಿಸ್ತಾ ಹೋಗ್ತಾ ಇರುತ್ತೆ. ನೋಡಿ, ಫಾರ್ ಎಕ್ಸಾಂಪಲ್, ಈಗ ನಮ್ಮ ದೇಹದಲ್ಲಿ ಒಂದು 2 ಬಿಂದು 3 ಬಿಂದುಗಳಷ್ಟು ಈ ರಕ್ತವನ್ನು ಇಂಜೆಕ್ಷನ್ ಮುಖಾಂತರ ತಗೋತಾರೆ ಬ್ಲಡ್ ಟೆಸ್ಟ್ ಮಾಡುವಾಗ. ಕೇವಲ ಇಡೀ ದೇಹದ ರಕ್ತಗಳನ್ನೆಲ್ಲ ತಗೊಳ್ಳೋದಿಲ್ಲ, ಕೇವಲ ಒಂದು 2-3 ಬಿಂದುಗಳಷ್ಟು ರಕ್ತವನ್ನು ತಗೊಂಡು ಅದರಿಂದ ನಿನಗೆ ಡಯಾಬಿಟಿಕ್ ಬಂದಿದೆ ಅಥವಾ ಇನ್ನೊಂದು ಬಂದಿದೆ, ಆ ಕಾಯಿಲೆ ಬಂದಿದೆ, ಈ ಕಾಯಿಲೆ ಬಂದಿದೆ ಅಂತ ಆ ಪ್ರಯೋಗಾಲಯದಲ್ಲಿ ಪರೀಕ್ಷೆ ಮಾಡಿ ಹೇಳ್ತಾರೆ ಬಂಧುಗಳೇ. ಅಂದರೆ ನಮ್ಮ ಒಂದೊಂದು ರಕ್ತದ ಹನಿಗಳು ಕೂಡ ಪರಿಪೂರ್ಣ, ಅದು ಹೋಲಿಸ್ಟಿಕ್. ಅದು ಒಂದು ಡ್ರಾಪ್ ರಕ್ತದಲ್ಲಿ ಇಡೀ ನಿಮ್ಮ ದೇಹದ ಗುಣಗಳೆಲ್ಲ ಸೇರಿರುತ್ತೆ, ಹೌದಲ್ವಾ? ಇಡೀ ದೇಹವನ್ನೇ ಚೆಕ್ ಮಾಡಬೇಕಾಗಿಲ್ಲ. ನಾವು ಹೇಳಲ್ವಾ, ಒಂದು ಅಗಳನ್ನು ಮುಟ್ಟಿ ನೋಡಿದರೆ ಸಾಕು, ಇಡೀ ಪಾತ್ರೆಯ ಅನ್ನ ಬೆಂದಿದೆ ಇಲ್ಲ ಹೇಳ್ತೀವಿ. ಅದೇ ರೀತಿ ನಮ್ಮ ದೇಹದಲ್ಲೂ ಕೂಡ ಕೇವಲ ಒಂದು ಡ್ರಾಪ್ ರಕ್ತವನ್ನು ತೆಗೆದಾಗ ಅದರಲ್ಲಿರುವಂತಹ ಗುಣಗಳನ್ನು ವಿಶ್ಲೇಷಣೆ ಮಾಡಿದಾಗ ಈ ವ್ಯಕ್ತಿಯ ದೇಹದಲ್ಲಿ ಈ ಥರ ತೊಂದರೆ ಇದೆ. ಅಂದರೆ ಮನುಷ್ಯನ ಜೀವನ ಕೇವಲ ಒಂದು ಇಂಡಸ್ಟ್ರಿ ಮಿಷಿನ್ ಥರ ಅಲ್ಲ. ಮಿಷನ್ ಆದರೆ ಕೆಲವು ಭಾಗಗಳನ್ನು ರಿಪೇರಿ ಮಾಡಿ ತಿರ್ಗಾ ರಿಪ್ಲೇಸ್ ಮಾಡಿದ್ರೆ ಅದು ಕೆಲಸ ಮಾಡಿ ನಾವು ಸರ್ಟಿಫೈ ಮಾಡಿಬಿಡ್ತೀವಿ, ಇಷ್ಟು ವರ್ಷ ಅದು ಕೆಲಸ ಮಾಡುತ್ತೆ ಅಂತ. ಮನುಷ್ಯನ ಜೀವನ ಹಾಗಲ್ಲ, ಹೋಲಿಸ್ಟಿಕ್. ಯಾವಾಗ ಮನುಷ್ಯನ ಆರೋಗ್ಯವನ್ನು ನಾವು ಸಮಗ್ರವಾಗಿ ನೋಡ್ತೀವಿ, ಪ್ರತಿಯೊಂದು ಬಿಂದು ಕೂಡ ನಮ್ಮ ಇಡೀ ದೇಹದ ರಕ್ತದ ಒಟ್ಟು ಮೊತ್ತವನ್ನು ರೆಪ್ರೆಸೆಂಟ್ ಮಾಡುತ್ತೆ. ಹಾಗಾಗಿ ಒಂದು ಡ್ರಾಪ್ ರಕ್ತದಿಂದ ಈ ಮನುಷ್ಯನ ಕಾಯಿಲೆ ಹೇಳೋದಾದರೆ ಟ್ರೀಟ್ಮೆಂಟು ಯಾಕಾಗಬಾರ್ದು? ಕೇವಲ ಒಂದು ಡ್ರಾಪ್ ಬ್ಲಡ್ಡನ್ನೇ ನಾವು ಸರಿ ಮಾಡಿದಾಗ ಇಡೀ ದೇಹದ ಆರೋಗ್ಯ ಸರಿ ಹೋಗಬೇಕಲ್ವಾ? ಈ ಕಲ್ಪನೆ ಬಂದಾಗ ನಾವು ಬೇರೆ ಬೇರೆ ಥರ ಆಲೋಚನೆಗಳನ್ನು ಮಾಡ್ಬೋದು. ಆವಾಗ ಏನಾಗುತ್ತೆ, 81 ವರ್ಷದ ಮುದುಕನ್ನು 18 ವರ್ಷದ ಹುಡುಗನ ಥರ ಮಾಡಬಹುದು. ಅಂದರೆ ದೈಹಿಕ ಮಖದ ಸುಕ್ಕಾಗಲಿ, ತಲೆ ಕೂದಲು ಬೆಳ್ಳಗಾಗಿರೋದಾಗಲಿ ರಿವರ್ಸ್ ಮಾಡೋಕ್ಕಾಗೋದಿಲ್ಲ, ಆದರೆ ಮಾನಸಿಕ ಸ್ಥಿತಿಯನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಹಾಗಾದರೆ ಹೇಗೆ ಮಾಡ್ಬೋದು? ಇದಕ್ಕೆಲ್ಲ ಕಾರಣ ಏನು ಅಂತಂದರೆ ಒಂದು ವೇಳೆ ನಾವು ಬದುಕ್ತಾ ಇರೋದೇ ನಂಬಿಕೆಗಳ ಮೇಲೆ. ಹುಟ್ಟಿನಿಂದನೇ ನಾವು ಇಂಥವರ ಮಗು, ಇಂಥವ್ರು ನಮ್ಮ ತಂದೆ ಅಂತ ನಮ್ಮ ತಾಯಿ ನಮಗೆ ಹೇಳಿದ್ರಿಂದ ಆ ನಂಬಿಕೆ ಮೇಲೆ ಇವರು ನಮ್ಮ ತಂದೆ, ಇವರು ನಮ್ಮ ತಾಯಿ, ನಾವು ಇವ್ರ ಮನೆಯಿಂದ ಹುಟ್ಟಿದ್ದೀವಿ ಅನ್ನೋ ನಂಬಿಕೆಯಿಂದ ನಮ್ಮ ಜೀವನವನ್ನು ಪ್ರಾರಂಭ ಮಾಡ್ತಾ ಹೋಗ್ತಾ ಇದ್ದೀವಿ ಬಂಧುಗಳೇ. ನಂಬಿಕೆ ಅನ್ನೋದು ಎಷ್ಟು ಪವರ್ಫುಲ್ ಅಂತಂದರೆ, ಕೆಲವರು ಹೇಳ್ತಾರೆ the beliefs can create the biology of a person ಅಂತ. ಅಂದರೆ ಬಿಲೀಫ್, ನಂಬಿಕೆಗಳು ನಮ್ಮ ದೇಹದ ಬಯಾಲಜಿನ ನಿರ್ಮಾಣ ಮಾಡುತ್ತೆ. ಏನು ಹಾಗಂದರೆ ಬಯಾಲಜಿ ಅಂದರೆ ಏನಾಗಾರೆ? ನಂಬಿಕೆಗಳು ಚೈತನ್ಯವನ್ನು ಸೃಷ್ಟಿ ಮಾಡುತ್ತೆ. ಒಂದು ನಂಬಿಕೆ, ಫಾರ್ ಎಕ್ಸಾಂಪಲ್, ಈಗ ನೀವು ಸುಸ್ತಾ ಮಲಗಿರ್ತೀರ, ಹೇಳೋಕ್ಕೆ ಆಗ್ತಾ ಇರೋದಿಲ್ಲ, ನಿಜವಾಗ್ಲೂ ಆಗ್ತಾ ಇರಲ್ಲ, ಭಾಳ ಟಯರ್ಡ್ ಆಗಿರುತ್ತೆ, ಜ್ವರ ಬಂದಿದ್ದಿರ್ತೀರ, ಎಲ್ಲ ಆಗಿರುತ್ತೆ. ಸಡನ್ನಾಗಿ ಇದ್ದಕ್ಕಿದ್ದಾಗೆ ನಿಮ್ಮ ಬಹಳ ದಿವಸದ ಒಂದು ಆತ್ಮೀಯ ಗೆಳೆಯ ಅಥವಾ ಗೆಳತಿ ಮನೆಗೆ ಸಡನ್ನಾಗಿ ಬರ್ತಾರೆ. ಬಾಗಿಲಲ್ಲಿ ಬೆಲ್ ಮಾಡ್ತಾರೆ. ಮನೆಯವ್ರಿಗೆ ಹೇಳ್ತೀರ, ಅವ್ ಯಾರೋ ಬಂದರು ನೋಡು ಅಂತ. ಅವ್ರು ಹೇಳ್ತಾರೆ, ಓ ನಿನ್ನ ಗೆಳೆಯ ಬಂದ ಅಂತ. ನಿಮಗೆ ತಡ್ಕೊಳಕ್ಕಾಗದಿರೋಷ್ಟು ಆಶ್ಚರ್ಯ ಆಶ್ಚರ್ಯ ಆಗಿಬಿಡುತ್ತೆ. ಅಥವಾ ಯಾವುದೋ ಮನೆಯಲ್ಲಿ ತಂದೆ ತಾಯಿಗಳು ಊರಿಂದ ಬಂದಿರ್ಬೋದು, ಅಥವಾ ಹೆಂಡತಿ ಊರಿಗೆ ಹೋಗಿದ್ದವಳು ಮತ್ತೆ ಬಂದಿರ್ಬೋದು. ಹೀಗೆ ಯಾವುದೇ ಒಂದು ಸಂದರ್ಭ ಇರ್ಬೋದು.
ತಕ್ಷಣಕ್ಕೆ ಆದಾಗ ಸಂತೋಷ, ನಮಗೆ ಆಗಿರುವಂತಹ ಅನಾರೋಗ್ಯವನ್ನು ಮರೆತು ನಾವು ತಕ್ಷಣವೇ ಎದ್ದು ಕೂತ್ಕೊಂಡ್ಬಿಡ್ತೀವಿ. ತಕ್ಷಣ ಎದ್ದು ಕೂತ್ಕೊಂಡು ಬನ್ನಿ ಬನ್ನಿ ಅಂತ ಅಂದ್ಬಿಟ್ಟು ಮುಖದಲ್ಲಿ ಮುಗುಳ್ನಗವನ್ನು ತೋರಿಸ್ಕೊಂಡು ಅವನ್ನ ಒಳಗಡೆ ಇನ್ವೈಟ್ ಮಾಡ್ತೀವಿ. ಹಾಗಾದರೆ ಎಲ್ಲಿಂದ ಬಂತು ಆ ಚೈತನ್ಯ ಶಕ್ತಿ? ಕೇವಲ ಕೆಲವು ಸೆಕೆಂಡ್ಗಳ ಹಿಂದೆ ನಾವು ಸುಸ್ತಾಗಿ ಮಲಗಿರ್ತೀವಿ, ಹೇಳೋಕ್ಕೂ ಆಗ್ತಾ ಇರಲ್ಲ, ಮಾನಸಿಕವಾಗಿ ಒಂದು ಮೂಡ್ ಕೂಡ ಇರೋದಿಲ್ಲ ನಮಗೆ. ಅಂತಹ ಒಂದು ವ್ಯಕ್ತಿ ಇದ್ದಕ್ಕಿದ್ದಾಗೇ ನಮ್ಮ ಮನಸ್ಸು ಚೇಂಜ್ ಆದ ತಕ್ಷಣವೇ ಎಲ್ಲಿಲ್ಲದ ಚೈತನ್ಯ ಬಂದ್ಬಿಡ್ತು. ಅದನ್ನೇ ಹೇಳೋದು belief can create a biology. ಅಂದರೆ ನಮ್ಮ ನಂಬಿಕೆಗಳು ನಮ್ಮ ಒಂದು ಬಾಡಿಯ ಬಯಾಲಜಿಯನ್ನು ಚೇಂಜ್ ಮಾಡುತ್ತವೆ. ಹಾಗೆ ಇದು ನಮ್ಮ ದೇಹದ ಪ್ರತಿಯೊಂದು ಭಾಗಗಳಿಗೂ ಕೂಡ ಅನ್ವಯ ಆಗುತ್ತೆ. ಆಹಾರ, ಯಾವುದೋ ಒಂದು ಫಂಕ್ಷನ್ ಹೋಗ್ತೀವಿ, ನಾವು ಭಾಳ ಹೈಜೆನಿಕ್ ಆಗಿರ್ತೀವಿ, ನೀಟಾಗಿರ್ತೀವಿ, ಕ್ಲೀನಾಗಿರ್ತೀವಿ. ನಮ್ಮ ನಂಬಿಕೆ ಏನು, ಈ ವಾತಾವರಣದಲ್ಲಿ ಊಟ ಮಾಡಿದ್ರೆ ನಮ್ಮ ಆರೋಗ್ಯ ಸರಿ ಹೋಗೋದಿಲ್ಲ, ನಾವು ಸಿಟಿನಲ್ಲಿ ಬೆಳೆದಂತಹವರು, ಹೈಟೆಕ್ ಫ್ಯಾಮ್ಲಿನಲ್ಲಿರೋರು, ಈ ಹಳ್ಳಿನಲ್ಲಿ ಕ್ಲೀನಾಗಿರೋದಿಲ್ಲ. ಆ ಒಂದು ಬಿಲೀಫಿಂದ ನಾವು ಅಲ್ಲಿ ಊಟ ಮಾಡಿದಾಗ ಏನಾಗುತ್ತೆ, ಖಂಡಿತ ನಮ್ಮ ಆರೋಗ್ಯ ಕಡಿಮೆ ಆಗ್ತಾ ಹೋಗುತ್ತೆ. ಅದೇ ರಿವರ್ಸ್ ಮಾಡ್ಕೊಳ್ಳಿ, ಓ ವಾತಾವರಣ, ಹಳ್ಳಿಯ ವಾತಾವರಣ ತುಂಬ ಚೆನ್ನಾಗಿದೆ, ಇಲ್ಲಿ ಪರಿಶುದ್ಧವಾಗಿದೆ ಗಾಳಿ, ಇಲ್ಲಿರುವಂತಹ ಆಮ್ಲಜನಕ ಪ್ರಮಾಣ ಜಾಸ್ತಿ ಇದೆ, ಇಲ್ಲಿ ಧೂಳು ಕಣಗಳು ಏನೇನೂ ಇಲ್ಲ ಅಂತ ಅಂದ್ಕೊಂಡು ಆ ಒಂದು ರಸಭರಿತವಾದ ವಾತಾವರಣವನ್ನು ಕಲ್ಪನೆ ಮಾಡಿಕೊಂಡಾಗ ನಮ್ಮ ದೇಹದ ಒಳಗಡೆ ಇರುವಂತಹ ಚೈತನ್ಯ ಪುಟಿಯುತ್ತೆ ಒಳಗಡೆಯಿಂದ. ಎಷ್ಟು ಚೆನ್ನಾಗಿ ಆಗುತ್ತೆ ಅಂದರೆ, ಕೇವಲ ಒಂದು 15-20 ದಿವಸ ನೀವು ಯಾವ್ದಾದ್ರು ಒಂದು ಹಳ್ಳಿಯ ವಾತಾವರಣಕ್ಕೆ ಹೋಗಿ ಬನ್ನಿ, ಸಿಟಿಯ ಎಲ್ಲ ಜಂಜಾಟವನ್ನು ಮರೆತು ಮಾನಸಿಕವಾಗಿ ಒಪ್ಕೋಬೇಕು, ಒಪ್ಕೊಳ್ಳದೆ ಹೋಗಬಾರ್ದು. ಒಪ್ಕೊಂಡು ಹೋದಾಗ ಅಲ್ಲಿರುವಂತಹ ನದಿಯ ನೀರನ್ನು ಎರಡು ಕೈ ಬೊಗಸೆಗಳಲ್ಲಿ ಕುಳೀರಿ, ಏನೂ ಆಗೋದಿಲ್ಲ ನಿಮಗೆ, ಖುಷಿಯಾಗುತ್ತೆ. ಯಾಕಂದರೆ ಬಿಲೀಫ್ ಸಿಸ್ಟಮ್ ನೀವು ನಂಬಿರ್ತೀರ, ಓ ಒಂದು ಹಳ್ಳಿ ವಾತಾವರಣ ಅಂತಂದರೆ ತುಂಬ ಚೆನ್ನಾಗಿರುತ್ತೆ, ಕಲ್ಮಶರಹಿತವಾಗಿರುತ್ತೆ. ಆ ಒಂದು ಬಿಲೀಫ್ ಸಿಸ್ಟಮಿಂದ ಮಾತ್ರ ನಮ್ಮ ದೇಹ ಆರೋಗ್ಯವನ್ನು ವೃದ್ಧಿ ಮಾಡ್ಕೋತಾ ಹೋಗುತ್ತೆ. ಈ ಬಿಲೀಫ್ ಸಿಸ್ಟಮ್ ಅಷ್ಟು ಚೆನ್ನಾಗಿ ವರ್ಕ್ ಮಾಡುತ್ತಾ? ನಿಜ ಬಂಧುಗಳೇ. ಯಾಕಂದರೆ ನಾವು ಚಿಕ್ಕ ವಯಸ್ಸುಗಳಿಂದ ನಾವೇನು ಮಾಡ್ತಾಯಿದ್ದೀವಿ, ನಾವು ಕಂಪ್ಲೀಟ್ ಇಡೀ ಜೀವನವನ್ನೇ ಬಗೆ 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 ಆದಂತಹ ಒಂದು ಬಿಲೀಫ್ಗಳನ್ನು ನಾವು ಕಟ್ಟಿಕೊಂಡು ಅದರಲ್ಲೇ ಉಸಿರಾಡ್ತಾ ಉಸಿರಾಡ್ತಾ ಬೇಯ್ತಾ ಇದ್ದೀವಿ ಬಂಧುಗಳೇ. ಸಾಕಷ್ಟು ಬಿಲೀಫ್ಗಳು, ನಾವು ಹೀಗೆ ಇರಬೇಕು, ಹಾಗೇ ಇರಬೇಕು, ಬೆಳಗ್ಗೆ ಎದ್ದ ತಕ್ಷಣವೇ ತಿಂಡಿ ತಿನ್ನಬೇಕು, ಮಧ್ಯಾಹ್ನ ಊಟ ಮಾಡಬೇಕು, ಸಾಯಂಕಾಲ ಕಾಫಿ ಕುಡಿಬೇಕು, ಇವೆಲ್ಲ ಟೈಮ್ ಫ್ರೇಮ್ ಯಾರು ಹಾಕ್ಕೊಂಡಿರೋದು? ನಾವೇ ಮಾಡ್ಕೊಂಡಿರೋದು. ಯಾಕೆ ಮನುಷ್ಯನಿಗೆ ಗುಹೆಯಲ್ಲಿ ವಾಸ ಮಾಡುತ್ತಿದ್ದಂತಹ ಮನುಷ್ಯ ಇವತ್ತು ಗುಹೆಯನ್ನು ಬಿಟ್ಟು ಒಂದು AC ರೂಮಿನಲ್ಲಿ ವಾಸವಾಗಿದ್ದರೂ ಕೂಡ ಅವನ ಮನಸ್ಥಿತಿ ಪ್ರತಿ ಕ್ಷಣ ಕ್ಷಣಕ್ಕೂ ಕೂಡ ಬದಲಾಗ್ತಾ ಹೋಗ್ತಾ ಹೋಗ್ತಾ ಇದೆ. ಅವನ ಅನ್ವೇಷಣಾ ಬುದ್ಧಿ ಜಾಸ್ತಿ ಆಗ್ತಾ ಆಗ್ತಾ ಏನು ಮಾಡ್ತಾ ಇದ್ದಾನೆ, ಬಿಲೀಫ್ ಸಿಸ್ಟಮ್ಗಳನ್ನು ಜಾಸ್ತಿ ಮಾಡ್ಕೋತಾ ಇದ್ದಾನೆ. ಹೇಗೆ ಒಂದು ಟೇಬಲ್ಗೆ 4 ಕಾಲುಗಳಿರುತ್ತೋ ಆಧಾರವಾಗಿ, ಹಾಗೆ ನಾವು ಪ್ರತಿ ಕ್ಷಣ ಕೂಡ ನಮ್ಮ ಮೈಂಡನ್ನು ಪ್ರೋಗ್ರಾಮಿಂಗ್ ಮಾಡ್ಕೋತಾ ಇದ್ದೀವಿ. ಅದಕ್ಕೆ NLP ಅಂತ ಹೇಳ್ತಾರೆ, ನ್ಯೂರೋ ಲಿಂಗ್ವಿಸ್ಟಿಕ್ ಪ್ರೋಗ್ರಾಮ್ ಅಂತ ಕೂಡ ವೈಜ್ಞಾನಿಕವಾಗಿ ಕೂಡ ಹೇಳ್ತಾರೆ ಬಂಧುಗಳೇ.
ಏನು ಗೊತ್ತಾ, ಪ್ರತಿ ಕ್ಷಣ ಕೂಡ ನಾವಾಗೇ ಒಂದು ಪ್ರೋಗ್ರಾಮ್ ಮಾಡ್ಕೊಳ್ಳೋದು. ಓ, ಇದನ್ನು ತಿನ್ನಬಾರ್ದು, ಹೊರಗಡೆ ವಾತಾವರಣ ತಣ್ಣಗಿದೆ, ಸೊ ಐಸ್ ಕ್ರೀಮ್ ತಿನ್ನಬಾರ್ದು. ಇದನ್ನು ಯಾರು ಹೇಳಿದವರು? ಹಾಗಾದ್ರೆ ಐಸ್ ಕ್ರೀಮ್ನಲ್ಲಿ ಅಂದರೆ ಐಸ್ ಇರುವಂತಹ ಜನಗಳೇ ಸಾಯೋದಿಲ್ಲ, ಚೆನ್ನಾಗಿರ್ತಾರೆ. ಇವೆಲ್ಲ ನಾವು ಮಾಡ್ಕೊಂಡಿರುವಂತಹ ಕಲ್ಪನೆಗಳು. ಓ, ಇವತ್ತು ತುಂಬ ಸೂರ್ಯ ಮೇಲಕ್ಕೆ ಬಂದುಬಿಟ್ಟಿದ್ದಾನೆ, ಇವತ್ತು ಕಾಫಿ ಕುಡಿಬಾರ್ದು, ಹೀಟ್ ಆಗುತ್ತೆ. ತೀರ್ಥ ತೊಗೊಂಡ್ರೆ ಕೋಲ್ಡ್ ಆಗುತ್ತೆ, ಮಂಗಳಾರತಿ ತೊಗೊಂಡ್ರೆ ಹೀಟ್ ಆಗುತ್ತೆ. ಇವೆಲ್ಲ ನಮ್ಮ ಮಾನಸಿಕ ಒಂದು ಕಲ್ಪನೆಗಳು, ನಾವೇ ಮಾಡ್ಕೊಂಡಿರುವಂಥದ್ದು. ಯಾವಾಗ ನಾವು 81 ವರ್ಷದಿಂದ 18 ವರ್ಷಕ್ಕೆ ನಮ್ಮ ವಯಸ್ಸನ್ನು ಚೇಂಜ್ ಮಾಡ್ಕೋಬೇಕು ಅಂತ ನಾವು ನಿರ್ಧಾರ ಮಾಡ್ಕೋತೀವೋ ಬಂಧುಗಳೇ, ಖಂಡಿತವಾಗಿ ಅದು ಸಾಧ್ಯ ಇದೆ. ಹಾಗಾದರೆ ನಾನು ಮೂರ ಒಂದು ಸೂತ್ರಗಳನ್ನು ನಾನು ನಿಮ್ಗೆ ಹೇಳ್ಕೊಡ್ತೇನೆ. ಆ ಸೂತ್ರಗಳನ್ನು ಫಾಲೋ ಮಾಡಿದ್ರೆ ಕೇವಲ 2-3 ತಿಂಗಳಲ್ಲಿ ನಿಮ್ಮಲ್ಲೇ ಅಗಾಧವಾದಂತಹ ಒಂದು ಚೇಂಜಸ್ಗಳನ್ನು ನೀವು ನೋಡ್ಬೋದು. ನಿಮ್ಗೆ ಆಶ್ಚರ್ಯ ಆಗ್ಬೋದಲ್ವ, ಬರೀ ಮಾತ್ರೆ ಔಷಧಿಗಳು ಇಷ್ಟೇ ಮನುಷ್ಯನಿಗೆ ಚೈತನ್ಯ ಅಂತ ನೀವು ಅಂದ್ಕೊಂಡಿದ್ರಿ. ಯಾಕಂದರೆ ಮನುಷ್ಯನಿಗೆ ಸುಸ್ತಾದಾಗ ಸಾಮಾನ್ಯವಾಗಿ ಎಲ್ಲರೂ ಹೇಳೋದು ಅಂತಂದರೆ ಸೊಪ್ಪು ತಿನ್ನಿ, ತರಕಾರಿ ತಿನ್ನಿ, ಅಥವಾ ಟಾನಿಕ್ ತೊಗೊಳ್ಳಿ, ಇದೇನೆ. ಆದರೆ ಇವತ್ತು ಹೇಳ್ತಾ ಇರೋದು ನಿಮಗೆ ಯಾವುದೇ ರೀತಿಯ ದುಡ್ಡು ಕಾಸು ಖರ್ಚಿಲ್ಲದೆ ನಿಮ್ಮ ಅಗಾಧವಾದ ಮಾನಸಿಕ ಶಕ್ತಿಯನ್ನು ಉಪಯೋಗಿಸ್ಕೊಂಡು ಹೇಗೆ ನೀವು ಚೈತನ್ಯ ಭರಿತವಾಗಬಹುದು. ನಿಮಗೆ 70-80 ವಯಸ್ಸಾಗಿದ್ದರೂ ಕೂಡ 18-19 ವರ್ಷದ ಹುಡುಗನಂತೆ ಅಥವಾ ಹುಡುಗಿ ಹಾಗೆ ಹೇಗೆ ನೀವು ಲವಲವಿಕೆಯಾಗಿರ್ಬೋದು ಅನ್ನುವಂತಹ ಒಂದು ವಿಷಯವನ್ನು ನಿಮಗೆ ಒಳ ಮನಸ್ಸಲ್ಲಿ ಗೊತ್ತಿರುತ್ತೆ. ಅದನ್ನು ಎತ್ತಿ ನಿಮಗೆ ಒಂದು ಕನ್ನಡಿಯ ಥರ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇನ್ನೊಂದು ದೊಡ್ಡ ಉದಾಹರಣೆ ನಿಮಗೆ ಹೇಳ್ತೀನಿ. ಸಾಮಾನ್ಯವಾಗಿ ನಾವು ಹೇಳ್ತಿರ್ತೀವಿ 60 ವರ್ಷ ಆಯಿತು ಅಂತಂದರೆ ಅರಳೋ ಮರಳೋ ಅಲ್ವಾ? 60 ವರ್ಷ ಆಯಿತು ಅಂದರೆ ಓ ಮುಗೀತು ಬಿಡು, ನಿನಗಿನ ಅದಕ್ಕೆ ಅರಳು ಮರಳು, ಅದಕ್ಕೆ ನಿನಗೆಲ್ಲ ಮರ್ತೋಗ್ತಾ ಇದೆ. ಇದು ಸಾಮಾನ್ಯವಾಗಿ ಕೇಳಿಬರುವಂಥ ಭಾಷೆ. We believe, ಯಾಕಂದ್ರೆ ಎಷ್ಟು ಚೆನ್ನಾಗಿ ಬಿಲೀವ್ ಮಾಡಿಬಿಡ್ತೀವಿ ಅಂದರೆ ಹೌದೌದು ನನಗೆ 60 ಆಗೋಯ್ತು, ಅದಕ್ಕೆ ನನಗೆ ಮರವು ಬರ್ತಾ ಇದೆ. ಬಂಧುಗಳೇ, ಇನ್ನೊಂದು ಸತಿ ಆಲೋಚನೆ ಮಾಡಿ, ನಿಜಾನ ಅದು? ಖಂಡಿತ ಅಲ್ಲ. ಯಾಕಂದರೆ ಇವತ್ತು ನಮ್ಮ ನ್ಯಾಯಾಲಯಗಳಲ್ಲಿ ಎಷ್ಟು ದೊಡ್ಡ ದೊಡ್ಡ ನ್ಯಾಯಾಧೀಶರುಗಳು, ಜಡ್ಜ್ಗಳು, ಲಾಯರ್ಗಳು ಆರ್ಗ್ಯೂ ಮಾಡ್ತಾ ಇದ್ದಾರಲ್ಲ ಆ ಒಂದು ನ್ಯಾಯದ ಕಟಕಟೆಗಳಲ್ಲಿ, ಅವ್ರುಗಳನ್ನು ಗಮನಿಸಿದಾಗ ಏನಾಗುತ್ತೆ, 60, 70, 75 ವರ್ಷ ಒಂದು ಕಂಪ್ಲೀಟ್ ಅವ್ರ ಜೀವನವನ್ನು ಅರೆದು ಕುಡಿದು ಅದನ್ನು ಒಂದು ಆರ್ಗ್ಯುಮೆಂಟ್ ಮಾಡ್ತಾ ಇರ್ತಲ್ಲ, ಅದು ವಾಕ್ ಜರಿಯನ್ನು ನೋಡ್ತಿರೋ ನಮ್ಗೆ ಆಶ್ಚರ್ಯ ಆಗುತ್ತೆ. ಅವರೆಲ್ಲ 60, 70 ದಾಟ್ದವರೇನೆ. ಹಾಗಾದ್ರೆ ಅವ್ರಿಗೆ ಯಾಕೆ ಅರಳು ಮರಳು ಬರುತ್ತಿಲ್ಲ? ಒಂದು ಬ್ರೈನಿನ ಶಕ್ತಿ ಹೇಗೆ ಅಂದರೆ, ನಮ್ಮ ಪೆನ್ಸಿಲನ್ನು ಮೆಂಡ್ ಮಾಡಿದಾಗ ಶಾರ್ಪ್ ಆಗೋ ಹಾಗೆ ಉಪಯೋಗಿಸ್ತಾ ಉಪಯೋಗಿಸ್ತಾ ನಮ್ಮ ಬ್ರೈನ್ ಕೂಡ ಶಾರ್ಪ್ ಆಗ್ತಾ ಹೋಗುತ್ತೆ. ಆದರೆ ನಾವೇನು ಮಾಡ್ಕೊಂಡ್ಬಿಡ್ತೀವಿ, ಯಾವುದೋ ಕಾಲದ ಒಂದು ಬಿಲೀಫ್ ಸಿಸ್ಟಮಿಂದ 60 ಆಯಿತು ಅರಳು ಮರಳು, ವಯಸ್ಸಾದ ಮೇಲೆ ನಮ್ಮ ದೇಹ ಡೌನ್ ಆಗ್ತಾ ಹೋಗುತ್ತೆ. ಅದು ಆಗಬೇಕು ಅಂತ ಎಲ್ಲೂ ಇಲ್ಲ ಅದು. ಆದರೆ ನಾವು ಮಾಡಿಕೊಂಡಿರುವಂತಹ ಆ ಒಂದು ರಾಂಗ್ ಬಿಲೀಫ್ ಸಿಸ್ಟಮ್ಗೆ ಕಟ್ಟು ಬಿದ್ದು ನಾವು ಅಂದ್ಕೊಂಡ್ಬಿಡ್ತೀವಿ, ಓ ಮದುವೆ ಆಯಿತು, ಮಕ್ಕಳಾಯಿತು, ಫಿನಿಶ್, ಮುಗಿದ ಜೀವನನೇ ಮುಗಿದೋಯ್ತು, ಇನ್ನೇನಿದೆ ನಮಗೆ, ನಾವು ಇನ್ಯಾಕೆ ಓದಬೇಕು.
ಆದರೆ ಎಷ್ಟೋ ದೇಶಗಳಲ್ಲಿ 90-95 ವರ್ಷ ಆಗಿರುವಂತಹ ವ್ಯಕ್ತಿಗಳು ಹೊಸ ಹೊಸ ಕೋರ್ಸ್ಗಳಿಗೆ ಜಾಯಿನ್ ಆಗ್ತಾ ಇದ್ದಾರೆ ಬಂಧುಗಳೇ. ಅವೆಲ್ಲ ನೋಡಿದಾಗ ನಿಮ್ಗೆ ಆಶ್ಚರ್ಯ ಆಗೋದಿಲ್ವಾ? ಯಾಕೆ ನಾವು ಎಲ್ಲೋ ಒಂದು ಕಡೆ ನಾವು ತಪ್ತಾ ಇದ್ದೀವಿ ನಾವು ಕಂಪ್ಲೀಟು. ಯಾಕಂದರೆ ನಾವು ಪ್ರಪಂಚ ಹೇಗೆ ಅಂತಂದರೆ ಕೆಲವೊಂದನ್ನು ಬಲ್ಲವರಿಂದ ತಿಳ್ಕೋಬೇಕು, ಕೆಲವೊಂದನ್ನು ನೋಡಿ ತಿಳಿಬೇಕು, ಕೆಲವನ್ನ ಓದಿ ತಿಳಿಬೇಕು. ಕೆಲವೊಂದು ಇತ್ತೀಚಿನ ಕಾಲಗಳಲ್ಲಿ ಇವು ಮೂರನ್ನು ಬಿಟ್ಟು TV ಧಾರಾವಾಹಿಗಳನ್ನು ನೋಡಿ ಕಲಿಬೇಕು. ಒಳ್ಳೆಯದನ್ನು ಅಷ್ಟೇ, ಕೆಟ್ಟದನ್ನು ಅಷ್ಟೇ. ಯಾಕಂದರೆ ಅದು ಸಮಗ್ರವಾಗಿ ಜಾಸ್ತಿ ಜಾಸ್ತಿ ಜನರುಗಳನ್ನು ತಲುಪುವಂತಹ ಒಂದು ಮಾರ್ಗ ಅಷ್ಟೇ, ಬೇರೆ ಇನ್ನೇನು ಅಲ್ಲ ಅದು. ಯಾಕಂದರೆ ಎಲ್ಲರೂ ಕೂತ್ಕೊಂಡು ಓದೋಕ್ಕೆ ಸಾಧ್ಯ ಇರೋದಿಲ್ಲ. ಹಾಗಾಗಿ ಈ ಮೀಡಿಯಾಗಳನ್ನು ಉಪಯೋಗಿಸ್ಕೊಂಡು ಕೆಲವು ವಿಷಯಗಳನ್ನು ನಾವು ಹೇಳಿದಾಗ ಏನಾಗುತ್ತೆ, ಜಾಸ್ತಿ ಜನಕ್ಕೆ ಇದು ತಲುಪುತ್ತೆ. ಹಾಗಾದರೆ 81 ವರ್ಷದ ಒಂದು ವ್ಯಕ್ತಿಯನ್ನು 18 ವರ್ಷ ಮಾಡೋದೇ ಹೇಗೆ, ರಿವರ್ಸ್ ಮಾಡೋದೇ ಹೇಗೆ? ಭಾಳ ಸುಲಭ. ಫಸ್ಟ್ ಏನು ಮಾಡಬೇಕು, ನಮ್ಮ ನಂಬಿಕೆಗಳನ್ನು ನಾವು ಬದಲಾಯಿಸ್ಕೋಬೇಕು. ಒಂದು ಕ್ಷಣ ಆಲೋಚನೆ ಮಾಡಿ, ಬೆಳಗ್ಗೆ ಎದ್ದು ಕೂತ್ಕೊಂಡು ಮೆಡಿಟೇಷನ್ ಸ್ಟೇಜ್ಗೆ ಹೋಗ್ಬಿಟ್ಟು ನಾವು ಏನೇನು ನಂಬ್ಕೊಂಡಿದ್ದೀನಿ ನಾನು, ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದರೆ ಗಂಟಲು ನೋವು ಬರುತ್ತೆ, ಹೌದು, ಯಾಕೆ ಬರಬೇಕು, ಬರೋ ಅವಶ್ಯಕತೆ ಇಲ್ಲ, ಬೇಕು ಅಂತಲೇ ನೀವು ಮನಸ್ಸಲ್ಲಿ ಅಂದ್ಕೊಳ್ಳಿ. ಇವತ್ತು ಚಳಿಗಾಲ ಇದೆ, ಹೊರಗಡೆ ಚಳಿ ಇದೆ, ಆದರೂ ಕೂಡ ಇವತ್ತು ನಾನು ಐಸ್ ಕ್ರೀಮ್ ತಿಂತೀನಿ, ತಿಂದಾಗ ಇವತ್ತು ನನಗೆ ಗಂಟಲು ನೋವು ಖಂಡಿತ ಬರಲ್ಲ. ಪ್ರತಿಯೊಂದು ಐಸ್ ಕ್ರೀಮ್ನ ಒಂದೊಂದು ಸಿಪ್ಪು ನಾನು ನಾಲಿಗೆ ಮೇಲೆ ಇಟ್ಕೋತಾ ಇಟ್ಕೋತಾ ನನ್ನ ಮೈಯೆಲ್ಲ ಒಂಥರ ಶಾಖ ನವಿರೇಳುತ್ತೆ. ಅದನ್ನೇ ಲಿಂಗ್ವಿಸ್ಟಿಕ್ ಪ್ರೋಗ್ರಾಮ್ ಅಂತ ಹೇಳೋದು. ಈ ಥರ ಅಂದ್ಕೊಂಡಾಗ ಏನಾಗುತ್ತೆ, ನಿಮಗೇ ಗೊತ್ತಿಲ್ಲದೆ ಇದ್ದಂಗೆ ನಿಮ್ಮ ದೇಹದ ಒಂದೊಂದು ಕಣ ಕಣಗಳು ಕೂಡ ಆ್ಯಕ್ಟಿವೇಟ್ ಆಗ್ತಾ ಹೋಗುತ್ತೆ, ಪ್ರೋಗ್ರಾಮಿಂಗ್ ಆಗುತ್ತೆ, ರೀಪ್ರೋಗ್ರಾಮಿಂಗ್ ಆಗುತ್ತೆ. ನಾವೆಲ್ಲ ಹೇಳಿದೆ, ನಿಮ್ಮ ಮಾನಸಿಕ ಶಕ್ತಿ ಎಷ್ಟು ಚೆನ್ನಾಗಿದೆ ಅಂತಂದರೆ ನೀವೇನು ಅನ್ಕೋತೀರೋ ಅದು ನೀವು ಆಗ್ತೀರಾ ಬಂಧುಗಳೇ. ನೀವೇನಾರು ಅಯ್ಯೋ ಬಿಸಿ ಬಿಸಿಯ ಕಾಫಿ ಕುಡಿತಾ ಇವತ್ತು ನನಗೆ ಹೀಟ್ ಆಗಿಬಿಡುತ್ತೆ, ಹೊಟ್ಟೆ ನೋವು ಬರುತ್ತೆ ಅಥವಾ ಪೈಲ್ಸ್ ಬರುತ್ತೆ ಅಂತ ಅಂದ್ಕೊಳ್ಳಿ, ಖಂಡಿತ ಪೈಲ್ಸ್ ಬಂದೇ ಬರುತ್ತೆ. ಅದನ್ನೇ ರಿವರ್ಸ್ ಮಾಡಿ, ಇವತ್ತು ಎಷ್ಟು ಕುಡಿದ್ರು ಕೂಡ ಏನೂ ಆಗೋದಿಲ್ಲ, ಇವತ್ತು 15 ಲೋಟ ಕಾಫಿ ಕುಡಿತಾ ಇದ್ದೀನಿ, ಏನೇನೂ ಆಗೋದಿಲ್ಲ ಅಂದ್ಕೊಳ್ಳಿ, ಖಂಡಿತ ನಿಮಗೇನೂ ಆಗೋದೇ ಇಲ್ಲ. ಅಂತಹ ಒಂದು ಪ್ರಬಲವಾದ ಮನಃಶಕ್ತಿಯನ್ನು ಉಪಯೋಗಿಸ್ಕೊಂಡು ನಾವು 81 ವಯಸ್ಸು ಓಡ್ತಾ ಇರುತ್ತಲ್ಲ ವಯಸ್ಸು, ಅದನ್ನು ಹಿಮ್ಮುಖವಾಗಿ ಓಡೋ ಹಾಗೆ ಮಾಡ್ಬೋದು. ಈಗ ಎಷ್ಟೋ ಜನಕ್ಕೆ ಏನಾಗಿದೆ ಅಂದರೆ, ಈಗಿನ ಒಂದು ಮಾಡ್ರನ್ ಯುಗದಲ್ಲಿ ಜೀವನ ನಡೆಸೋದೇ ಕಷ್ಟ ಆಗಿರುತ್ತೆ. ಓದಿ ಒಂದು 30-35 ವರ್ಷ ಬರೋಷ್ಟರೊಳಗೆ ಒಂದು ಹಂತ ತಲುಪಿರ್ತೀವಿ, ಕಷ್ಟಪಟ್ಟು ಕೆಲಸ ಸಿಕ್ಕಿರುತ್ತೆ, ಮದುವೆ ಆಗಲ್ಲ, ಅಯ್ಯೋ ನನಗೆ ವಯಸ್ಸಾಗೋಯ್ತು, ಮದುವೆ ಆಗ್ತಾಯಿಲ್ಲ, ಮದುವೆ ಆದಮೇಲೆ ನಿನ್ನ ಮಕ್ಕಳು ಯಾವಾಗ ಆಗತ್ತೆ, ಹೀಗೆಲ್ಲ ಬರೀ ಕಲ್ಪನೆಗಳು, ರಾಂಗ್ ಬಿಲೀಫ್ ಅಂತಂದರೆ ಒಂದು ಕಾಲದ ಮಿತಿಯನ್ನು ನಾವೇ ಹಾಕ್ಕೊಂಡ್ಬಿಟ್ಟಿರ್ತೀವಿ, ವಯಸ್ಸು ಆಗೋಯ್ತು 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 ಅಂತ. ನೋಡಿ, ನಿಮಗೊಂದು ಉದಾಹರಣೆ ಕೊಡ್ತೀನಿ. ಯಾವುದೋ ಒಂದು TV ನೋಡ್ತಾ ಕೂತಿರ್ತೀರ, ಅಥವಾ ಒಂದು ಆಳವಾದಂತಹ ಒಂದು ಗಾಢ ಕಥೆ ಇರುವಂತಹ ಒಂದು ಸಿನಿಮಾ ನೋಡ್ತಾ ಇರ್ತೀರ.
3 ಗಂಟೆ ಕಾಲ ನೀವು ಥಿಯೇಟ್ರಲ್ಲಿ ಕೂತಿದ್ರು ಕೂಡ ಸಮಯ ಹೋಗಿರುವಂತಹ ಅನುಭವನೇ ನಿಮಗೆ ಗೊತ್ತಾಗ್ತಿರೋದಿಲ್ಲ. ಹೋಗಿ ಬೇಗ ಮುಗಿದೋಯ್ತು ಫಿಲಮ್, ಇದು 5 ನಿಮಿಷಕ್ಕೆ ಮುಗಿದೋಯ್ತಲ್ಲ ಅಂತ ಹೇಳ್ತೀವಿ. ಅಥವಾ ನಿಮ್ಗೆ ಯಾವುದೋ ಒಂದು ಪ್ರೀತಿ ಪಾತ್ರವಾದಂತಹ ಯಾವುದೊಂದು ಹುಡುಗಿನೋ ಹುಡುಗನೋ ನಿಮ್ಮ ಹತ್ರ ಮಾತಾಡ್ತಾ ಇರ್ತಾನೆ, ಅವಾಗ ನೋಡಿ 1 ಗಂಟೆ ಮಾತಾಡ್ತಾಯಿದ್ರು ಕೂಡ ಕೇವಲ 5 ನಿಮಿಷ ಮಾತಾಡ್ದಂಗೆ ಆಗುತ್ತೆ. ಅಂದರೆ ನಿಮ್ಮ ಮಾನಸಿಕ ಸ್ಥಿತಿ ಕಾಲವನ್ನು ಮರೆಸುತ್ತೆ. ಅಂದರೆ ಬೇಕಾಗಿರೋದು ನಮಗೆ ಮನಸ್ಸಲ್ಲಿ ಹೇಳ್ಕೊತಾ ಇರ್ತೀವಲ್ಲ, ನಮಗೆ ವಯಸ್ಸಾಯಿತು ವಯಸ್ಸಾಯಿತು ಅಂತ, ಅದನ್ನು ಮರೆಸ್ಬೇಕಾದ್ರೆ ನಮ್ಮ ಮನಸ್ಸು ಮುಖ್ಯ ಅಷ್ಟೇ, ಬೇರೆ ಯಾವುದೂ ಅಲ್ಲ. ನಮ್ಮ ಮನಸ್ಸನ್ನಲ್ಲಿ ನಾವು ಅಂದ್ಕೊಂಡಾಗ ಏನಾಗುತ್ತೆ, ನಮ್ಮ ಮನಸ್ಸಿಗೆ ಒಂದು ಶಕ್ತಿ ಇದೆ, ಒಂದು ಇನ್ಬಿಲ್ಡ್ ಇನ್ ಕ್ಯಾರೆಕ್ಟರ್ ಅಂತ ಹೇಳ್ತೀವಲ್ಲ, ಆ ಥರ ಕಣ ಕಣಗಳು ಕೂಡ ಅದು ಪ್ರೋಗ್ರಾಮಿಂಗ್ ಆಗ್ತಾ ಇರುತ್ತೆ. ನಾವು ಸಪೋಸ್ ಈಗ ನಾವು ವಯಸ್ಸಾಗ್ತಾ ಇದೆ ಆಗ್ತಾ ಇದೆ ಅಂದ್ಕೊಂಡ್ರೆ ಅದು ಆಗ್ತಾ ಹೋಗ್ತಾ ಇರುತ್ತೆ. ಅದು ಬಿಟ್ಟು ನಾನು ಇಲ್ಲ, ನಾನು ಇನ್ನು ಚಿಕ್ಕ ವಯಸ್ಸಿನ ಥರ ಇದ್ದೀನಿ ಅಂತ ಅಂದ್ಕೊಂಡಾಗ ಏನಾಗುತ್ತೆ, ಮನಸ್ಸು ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ. ಆಕೆ ಆ ಥರ ಅಡ್ಜಸ್ಟ್ ಮಾಡ್ಕೊಳ್ಳುವಂಥ ಒಂದು ಕೆಪಾಸಿಟಿ ನಮ್ಮ ಮನಸ್ಸಿಗೆ ಇದೆ ಬಂಧುಗಳೇ. ಇವೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸಮಾನವಾಗಿ ನಮ್ಮ ದೃಷ್ಟಿ ಆರೋಗ್ಯ, ಯಾಕಂದರೆ ನಾವು ಮಾತಾಡ್ತಾ ಇರೋದು ಆರೋಗ್ಯ ಮತ್ತು ಆಧ್ಯಾತ್ಮ ಅಂತ ಕಾರ್ಯಕ್ರಮ. ಹಾಗಾದರೆ ಆಧ್ಯಾತ್ಮಿಕ ಬೇಕಾ? ಆಧ್ಯಾತ್ಮ ಮರ್ತುಬಿಡೋಣ ಒಂದು ಕ್ಷಣಕ್ಕೆ, ಆಧ್ಯಾತ್ಮಿಕ ಬೇಡ ಬೇಡ, ಬರೀ ಆರೋಗ್ಯನೇ ನಾವು ನೋಡೋಣ ಸಾಕು. ಯಾಕಂದರೆ ಮಾಡರ್ನ್ ಹುಡುಗರದೇ ತಾನೇ ಹೇಳೋದು, ನಮ್ಮ ಆರೋಗ್ಯ ಹೊಂದಿದ್ರೆ ಸಾಕು, ಆಧ್ಯಾತ್ಮ ಎಲ್ಲ 60-70 ವರ್ಷ ಆದ ಮೇಲೆ ಅಂತ. ಅದಿಲ್ಲ. ಯಾಕಂದರೆ ಈಗ ಒಂದು ಸಣ್ಣ ಉದಾಹರಣೆ ಹೇಳ್ಬೋದು ನಾನು ನಿಮಗೆ. ಹಿಂದೆ ನಾವು ಟ್ರೈನ್ಗಳಲ್ಲಿ ಟ್ರಾವೆಲ್ ಮಾಡ್ತಿರುವಾಗ ಆ ಸೀಟ್ ಮೇಲೆ ಒಂದು ಬೆಡ್ ಹಾಕ್ತಾ ಇರಲಿಲ್ಲ, ಅಂದರೆ ಒಂದು ಕುಷನ್ ಇರ್ತಿರಲಿಲ್ಲ, ಬರೀ ಮರದ ಹಲಗೆಗಳು. 1 ಗಂಟೆ 2 ಗಂಟೆ ಕೂತಿದ್ರೆ ಎಲ್ಲ ಬಾಡಿ ಎಲ್ಲ ಪೇನ್ ಬರೋದು. ಆಧ್ಯಾತ್ಮಿಕ ಇಲ್ಲದ ಜೀವನ ಅಂದರೆ ಕುಷನ್ ಹಾಕದೇ ಇರುವಂತಹ ಸೀಟ್ ಇದ್ದಂಗೆ, ಅದು ರೈಲ್ವೆ ಸೀಟ್ ಇದ್ದಂಗೆ, ಹಿಂದಿನ ಕಾಲದ ರೈಲ್ವೆ ಸೀಟ್ ಇದ್ದಂಗೆ. ಕುಷನ್ ಏನು ಮಾಡುತ್ತೆ, ನಮಗೆ ಆ ಮರದ ಒತ್ತಡವನ್ನು ನೋವಾಗದೇ ಇದ್ದಂಗೆ ತಡೆದು ದೇಹಕ್ಕೆ ಒಂದು ರೀತಿಯ ರಕ್ಷಣೆಯನ್ನು ಕೊಡುತ್ತೆ. ಆ ರೀತಿ ಈ ಆಧ್ಯಾತ್ಮಿಕ ಏನು ಮಾಡುತ್ತೆ ಅಂದರೆ, ಜೀವನದಲ್ಲಿ ನೋವು ನೊಂದು ಬಳಲಿ ಬೆಂಡಾದಂತಹ ದೇಹ ಮನಸ್ಸಿಗೆ ಒಂದು ಕುಷನ್ ಕೊಡುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ನಾವು ಅನ್ಕೋತೀವಿ ಆಧ್ಯಾತ್ಮಿಕ ಬರೀ 60-70 ವರ್ಷ ವಯಸ್ಸಾದವ್ರಿಗೆ ಅಂತ ಅಲ್ಲ. ಯಾಕೆ ಚಿಕ್ಕವ್ರಿಗೆ ಏನು ಪ್ರಾಬ್ಲಮ್ಗಳಿಲ್ವ ಜೀವನದಲ್ಲಿ? ಬೇಕಾದಷ್ಟಿದೆ. ನಾವು ಅಂದ್ಕೊಂಡಂಗೆ ಓದೋಕ್ಕಾಗೋದಿಲ್ಲ, ಅಥವಾ ಓದಿರ್ತೀವಿ, ನಾವು ಅಂದ್ಕೊಂಡಷ್ಟು ನಂಬರ್ ಬಂದಿರೋದಿಲ್ಲ. ನಮ್ಮ ಸಹೋದ್ಯೋಗಿ ನಮ್ಮ ಜೊತೆ ನನ್ನ ಕೈಲಿ ಪಾಠ ಹೇಳಿಸ್ಕೊತಾ ಇದ್ದವನು 70-80 ನಂಬರ್ ತೊಗೊಂಬಿಟ್ಟ, ನನಗೆ 20-30 ಬಂದಿರುತ್ತೆ. ಕಾರಣ ಗೊತ್ತಿರೋದಿಲ್ಲ. ಬರೆಯುವ ಸಮಯದಲ್ಲಿ ಏನೋ ಒಂದು ತೊಂದರೆ ಆಗಿರುತ್ತೆ. ಅಥವಾ ನಾನು ಯಾವುದೋ ಒಂದು ಹುಡುಗಿ ಇಷ್ಟಪಟ್ಟಿರ್ತೀನಿ, ಇನ್ಯಾರೋ ಮದುವೆ ಮಾಡ್ಕೊಂಡು ಹೋಗಿ. ಟೀನೇಜ್ ಪ್ರಾಬ್ಲಮ್ಮು ವಯಸ್ಸಾದವ್ರಿಗಿಂತ ಜಾಸ್ತಿ. ಯಾಕಂದರೆ ವಯಸ್ಸಾದವ್ರಿಗೆ ಏನಾಗಿರುತ್ತೆ, ಒಂದು ಹಂತದಲ್ಲಿ ಅವರಿಗೆ ಜೀವನದ ಎಲ್ಲ ಕಷ್ಟ ಸುಖಗಳನ್ನು ಅನುಭವಿಸಿರ್ತಾರೆ ಬಂಧುಗಳೇ. ಆದರೆ ಟೀನೇಜ್ ಅವ್ರಿಗೆ ಏನಾಗಿರುತ್ತೆ, ಇನ್ನು ಜೀವನದ ಒಂದೊಂದು ಹೊಡೆತ ಕೂಡ ಅವ್ರಿಗೆ ಡಿಪ್ರೆಷನ್ಗೆ ಕರ್ಕೊಂಡು ಹೋಗ್ತಾ ಇರುತ್ತೆ. ಜೀವನ ಮಾಗಿರೋದಿಲ್ಲ, ಅವರು ಮನಸ್ಸು ಇನ್ನೂ ಪರಿಪಕ್ವತೆ ಆಗಿರೋದಿಲ್ಲ. ಪ್ರತಿಯೊಂದನ್ನು ಕೂಡ ಬಹಳ ಒಂದು ರೀತಿಯ ಫಾಸ್ಟಾಗಿ ಫಾಸ್ಟ್ಗಳು ನೋಡ್ತಾ ಇರ್ತಾರೆ. ಹಾಗಾಗಿ ಅವ್ರಿಗೆ ಏನಾಗ್ತಿರುತ್ತೆ, ಜೀವನದಲ್ಲಿ ಹೊಡೆತ ಜಾಸ್ತಿ. ಯಾರಿಗೆ ಜೀವನದ ಹೊಡೆತ ಜಾಸ್ತಿ ಇರುತ್ತೋ ಅಂಥವ್ರಿಗೆ ಕುಷನ್ಗಳು ಬೇಕಾಗತ್ತೆ. ಆವಾಗ ಏನು ಮಾಡಬೇಕು ಅವರು? ಆಧ್ಯಾತ್ಮಿಕದ ಒಂದು ಲೇಪ ಖಂಡಿತ ಬೇಕೇ ಬೇಕು. ಹಾಗಾದ್ರೆ ಏನು ಮಾಡಬೇಕು ನೋಡಿ, ಈಗ ಆನೆ ಇರುತ್ತೆ. ಆನೆ ಕಾಲಿಗೆ ಏನು ಮಾಡಿರ್ತಾರೆ, ಚಿಕ್ಕ ವಯಸ್ಸಲ್ಲಿ ಒಂದು ಚೈನ್ ಕಟ್ಟಿರ್ತಾರೆ, ದೂರ ಹೋಗದೆ ಇರಲಿ ಅಂತ. ಅದು ಮುಂದೆ ತಿರುಗಾಡ್ತಾ ತಿರುಗಾಡ್ತಾ ಹೀಗೆ ಒಂದು ದೊಡ್ಡ ದೊಡ್ಡ ದೊಡ್ಡದಾಗ್ತಾ ಆಗ್ತಾ ಆಗ್ತಾ ಏನು ಮಾಡ್ತಾ ಇರ್ತಾರೆ, ಚೈನ್ ತೆಗೆದು ಬಿಡ್ತಾರೆ. ಆದರೆ ಆನೆ ಏನಾಗಿರುತ್ತೆ, ಮಾನಸಿಕವಾಗಿ ಆ ಚೈನ್ ಕಟ್ಟಿದ್ದೇ ನೆನಪು ಅದಕ್ಕೆ. ಹಾಗಾಗಿ ಆ ಒಂದು ಮರ ಎಲ್ಲಿ ನಿಲ್ಲಿಸಿರ್ತಾರೋ ಅದು ಬಿಟ್ಟು 10 ಅಡಿ 11 ಅಡಿ ಮೇಲೆ ದೂರ ಹೋಗೋದಿಲ್ಲ. ಯಾಕೆಂದರೆ ಬಿಲೀಫ್ ಸಿಸ್ಟಮ್ ಅದು ಮನಸ್ಸಲ್ಲಿ ಏನು ಅಂದ್ಕೊಂಡ್ಬಿಟ್ಟಿರುತ್ತೆ, ಓ ನನಗೆ ಚೈನ್ ಕಟ್ಟಿದ್ದಾರೆ, ನಾ ಇದಕ್ಕಿಂತ ದೂರ ಹೋಗಬಾರ್ದು, ಹೋದರೆ ನನ್ನ ಕಾಲು ನೋವುತ್ತೆ. ಆ ಒಂದು ಬಿಲೀಫ್ ಸಿಸ್ಟಮಿಂದ ಏನು ಮಾಡ್ತದೋ, ನಾವು ಚೈನ್ ಬಿಚ್ಚಿದ್ರೂ ಕೂಡ ಅದು ದೂರ ಹೋಗೋಕ್ಕೆ ಆಗೋದೇ ಇಲ್ಲ ಆನೆಗೆ. ಅದೇ ರೀತಿ ನಮ್ಮ ಜೀವನದಲ್ಲಿ ಎಷ್ಟೋ ವಿಷಯಗಳಲ್ಲಿ ನಾವು ಈ ಆನೆಗೆ ಸರಪಳಿಯನ್ನು ಕಟ್ಟಿದ ರೀತಿಯಲ್ಲಿ ನಮ್ಮ ಮನಸ್ಸಿಗೆ ನಾವೇ ಬಿಲೀಫ್ ಸಿಸ್ಟಮ್ ಹಾಕೊಂಡ್ಬಿಟ್ಟು, ನನಗೆ ವಯಸ್ಸಾಯಿತು, ನನ್ನ ಕಾಯಿಲೆ ಗುಣ ಆಗೋದಿಲ್ಲ, ನಾನು ಈ ಮಾತ್ರೆ ತಗೋತೀನಿ, ನನ್ನ ರಕ್ತಗತ ಆಗೋದಿಲ್ಲ, ಈ ರೀತಿಯ ಒಂದು ರಾಂಗ್ ಬಿಲೀಫ್ ನಾವು ಇಟ್ಕೊಂಡ್ಬಿಟ್ಟಿರ್ತೀವಿ. ಹಾಗಾಗಿ ನಮಗೆ ತಗೊಳ್ಳೋಂತಹ ಔಷಧಿಗಳು, ನಾನಾ ಟ್ರೀಟ್ಮೆಂಟ್ಗಳು ತೊಗೊಂಡ್ರೂ ಕೂಡ ನಮಗೆ ಗುಣ ಆಗ್ತಾ ಇರೋಲ್ಲ ಬಂಧುಗಳೇ. ಈಗ ಗೊತ್ತಾಯ್ತಾ ಯಾತಕ್ಕೆ ಪ್ರತಿಯೊಬ್ಬರು ನೀವು ಕಂಪ್ಲೇಂಟ್ ಮಾಡ್ತಾ ಇರ್ತೀರ, ನಾನು ಎಲ್ಲ ರೀತಿಯ ಔಷಧಿಗಳನ್ನು ಮಾಡಿದೆ, ಪೂಜೆ ಪುನಸ್ಕಾರಗಳನ್ನು ಮಾಡಿದೆ, ಆದರೂ ಕೂಡ ನನ್ನ ಆರೋಗ್ಯ ಸುಧಾರಿಸ್ತಾ ಇಲ್ಲ. ಇದಕ್ಕೆ ಕಾರಣ ಬಿಲೀಫ್ ಸಿಸ್ಟಮ್. ನಮ್ಮ ಬಿಲೀಫ್ ಸಿಸ್ಟಮ್ಗಳನ್ನು ನಾವು ಬದಲಾವಣೆ ಮಾಡಿಕೊಂಡಾಗ ಅದು ನಮ್ಮ ಆರೋಗ್ಯ ಮತ್ತು ಆಧ್ಯಾತ್ಮ ಎರಡೂ ಸುಧಾರಿಸಲಿಕ್ಕೆ ಮೊದಲನೆಯ ಹಂತವಾಗಿ ಕಾಣುತ್ತೆ. ಇನ್ನು ಎರಡನೇದೇನು, ಸಿಟ್ಟು. ಸಿಟ್ಟನ್ನು ದೂರ ಮಾಡಿಕೊಂಡ್ರೆ ನಮ್ಮ ಎಲ್ಲ ರೀತಿಯ ಮನೋವಿಕಾರಗಳು ಕೂಡ ದೂರ ಆಗುತ್ತೆ ಬಂಧುಗಳೇ. ಸಿಟ್ಟೇನೆ ನಮ್ಮ ಎಲ್ಲ ಕಾಯಿಲೆಗಳಿಗೆ ಕೂಡ ಮೊದಲ ಕಾರಣ. ಏನು ಸಿಟ್ಟು ಅಂದರೆ ಹೇಗೆ ಬರುತ್ತೆ? ಏನು ಮೇಲಿಂದ ಬಂತ ಅಥವಾ ಅಕ್ಕಪಕ್ಕದಿಂದ ಬಂತ? ಅಲ್ಲ, ಇದು ಮೆಂಟಲ್ ಫ್ರೇಮ್ ಅಂತ ಹೇಳ್ತೀವಿ. ನಮ್ಮ ಮಾನಸಿಕ ಒಂದು ಚೌಕಟ್ಟು ನಾವೇನು ಅಂದ್ಕೊಂಡಿರ್ತೀವಲ್ಲ, ಅದು ಇನ್ನೊಬ್ಬರ ಮಾನಸಿಕ ಚೌಕಟ್ಟಿಗೆ ಹೊಂದಾಣಿಕೆ ಆಗದೇ ಇದ್ದಾಗ ನಮಗೆ ಸಿಟ್ಟು ಬರುತ್ತೆ. ನಾವು ಹೀಗೆ ಅಂದ್ಕೊಂಡಿರ್ತೀವಿ, ಹೀಗಿರಬೇಕು ಅಂತ. ಇನ್ನೊಬ್ಬ ವ್ಯಕ್ತಿ ಬಂದ್ಬಿಟ್ಟು ಇದು ಬೇಡ, ಅದು ಆ ಥರ ಇರಬೇಕು ಅಂದಾಗ ಅದನ್ನು ತಡ್ಕೊಳ್ಳೋಕ್ಕೆ ಆಗದೇ ಇದ್ದಾಗ ನಮಗೆ ಸಿಟ್ಟು ಬರುತ್ತೆ. ಜೀವನದಲ್ಲಿ ಅನುಭವದ ಕೊರತೆ ಜೊತೆಗೆ ಸಹನೆ ಮತ್ತು ತಾಳ್ಮೆಯ ಕೊರತೆ ನಮಗೆ ಸಿಟ್ಟನ್ನು ಉತ್ಪತ್ತಿ ಮಾಡುತ್ತೆ. ಸಿಟ್ಟು ಬಂದಾಗ ಏನಾಗುತ್ತೆ, ನಮ್ಮ ಎಲ್ಲ ರಾಗ ವಿಕಾರಗಳು ಕೂಡ ಜಾಸ್ತಿ ಆಗ್ತಾ ಹೋಗಿ ದೇಹದಲ್ಲಿ ಹಾರ್ಮೋನ್ ವೇರಿಯೇಷನ್ ಆಗಿ ಎಲ್ಲ ರೀತಿಯ ಕಾಯಿಲೆಗಳು ಬರುತ್ತೆ. ನೋಡಿ, ಸಾಮಾನ್ಯವಾಗಿ ಈ ಮೈಕೈ ನೋವು, ಸಿಕ್ಕಾಪಟ್ಟೆ ತೊಂದರೆಗಳು ಬರೋರಿಗೆಲ್ಲರಿಗೂ ಕೂಡ ಸಿಟ್ಟು ಜಾಸ್ತಿ ಇರುತ್ತೆ. ಹಾಗಾದರೆ ಇದಕ್ಕೆಲ್ಲ ಏನು ಮಾಡಬೇಕು? ಕೊನೆಯ ಅಸ್ತ್ರ ಅಂದರೆ ಕೌಟುಂಬಿಕ ಪ್ರೀತಿ ಮತ್ತು ವಿಶ್ವಾಸ ಬಂಧುಗಳೇ. ಯಾವ ಒಂದು ಸಂಸಾರದಲ್ಲಿ ಕೌಟುಂಬಿಕ ಪ್ರೀತಿ ವಿಶ್ವಾಸ ಇರುತ್ತೋ ಅಲ್ಲಿ ಸಹನೆ ಇರುತ್ತೆ, ಕೋಪ ಕಡಿಮೆ ಆಗಿರುತ್ತೆ. ಆಮೇಲೆ ನಮ್ಮ ಬಿಲೀಫ್ ಸಿಸ್ಟಮ್ಗಳನ್ನ ನಾವು ಚೇಂಜ್ ಮಾಡ್ಕೋತಾ ಹೋದರೆ ನಾವು 81 ವರ್ಷದ ವಯಸ್ಸಿನಿಂದ 18 ವರ್ಷದ ವಯಸ್ಸಿಗೆ ನಮ್ಮ ಮಾನಸಿಕ ಸ್ಥಿತಿಯನ್ನು, ಚೈತನ್ಯವನ್ನು ಬದಲಾಯಿಸ್ಕೋಬಹುದು. ಆವಾಗ ನೋಡಿ ನಿಮಗೆ ಆಶ್ಚರ್ಯ ಆಗುತ್ತೆ, ನಿಮ್ಗೆ ಎಷ್ಟೇ ವಯಸ್ಸಾಗಿದ್ದರೂ ಕೂಡ ನಿಮ್ಮ ಮೈಕೈ ನೋವುಗಳು ನಿಮ್ಮ ಹತ್ತಿರ ಕೂಡ ಸುಳಿಯೋದಿಲ್ಲ. ಚೈತನ್ಯವನ್ನು ಮತ್ತೆ ಮತ್ತೆ ಪುಟಿಯುವ ಹಾಗೆ ಮಾಡ್ಬೋದು. ಇದಕ್ಕೆ ಸೂತ್ರಗಳಿದೆಯಾ? ಖಂಡಿತ ಇದೆ. ನಾನು ಬರುವ ಎಪಿಸೋಡ್ಗಳಲ್ಲಿ ನಿಮಗೆ ಅದನ್ನು ಹಂತ ಹಂತವಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ, ಹೇಗೆ ನಾವು 81 ವಯಸ್ಸಿನಿಂದ 18 ವರ್ಷ ವಯಸ್ಸಿನ ಹಾಗೆ ಮನೋಸ್ಥಿತಿಯನ್ನು ಬದಲಾವಣೆ ಮಾಡ್ಕೋಬೋದು. ಸಿಂಪಲ್ ಟೆಕ್ನಿಕ್, ಅದೇನು ತುಂಬ ದೊಡ್ಡದಲ್ಲ, ದುಡ್ಡಿಲ್ಲ, ಕಾಸಿಲ್ಲ, ಏನಿಲ್ಲ. ಈ ಬಸವ ಒಂದು ವೇದಿಕೆಯವರು ಏನು ನಮಗೆ ಕ್ರಿಯೇಟ್ ಮಾಡಿಕೊಟ್ಟಿದ್ದಾರಲ್ಲ, ಆರೋಗ್ಯ ಮತ್ತು ಆಧ್ಯಾತ್ಮಿಕ, ಈ ಕಾರ್ಯಕ್ರಮದ ವೇದಿಕೆಯನ್ನು ಉಪಯೋಗಿಸ್ಕೊಂಡು ನಾವು ಆ ಒಂದು ಹೊಸ ಹೊಸ ಟೆಕ್ನಿಕ್ಗಳನ್ನು ಕಲಿಯೋಣ. ಮಾನಸಿಕ ಪ್ರಪಂಚದಲ್ಲಿ ಎಷ್ಟೊಂದು ಅಗಾಧವಾದಂತಹ ಕೌಶಲ್ಯಗಳಿವೆ ಅಂತಂದ್ಬಿಟ್ಟು ಈ ಒಂದು ಕಾರ್ಯಕ್ರಮನ ವೀಕ್ಷಿಸುತ್ತಿರುವಂತಹ ಎಲ್ಲ ಸಮಸ್ತ ವೀಕ್ಷಕರಿಗೂ ಕೂಡ ಶರಣು ಶರಣಾರ್ಥಿ.